ಧರ್ಮದ ಬಗ್ಗೆ ಮಾತಾಡ್ತಾರಲ್ಲ, Karnataka government has come out with an historic amendment. Karnataka ನಮ್ಮ ರಾ ಇವರು ರಾಮಲಿಂಗಾರೆಡ್ಡಿ ಅವರ ನೇತೃತ್ವ ಏನು ಸಿ ಗ್ರೂಪ್ ದೇವಸ್ಥಾನಗಳಿಗೆ ಟೆನ್ ಪರ್ಸೆಂಟ್ ದುಡ್ಡು. ಈ ದೊಡ್ಡ ದೊಡ್ಡ ದೇವಸ್ಥಾನದಲ್ಲ, ಈಗ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ಇರ್ಬೋದು, ಇನ್ನೊಂದು ಯಾವುದೋ ದೊಡ್ಡ ದೇವಸ್ಥಾನ, ಆ ದುಡ್ಡನ್ನ ಟೆನ್ ಪರ್ಸೆಂಟ್ ಹಣ ತೆಗೆದ್ಬಿಟ್ಟು ಹಳ್ಳಿಲಿರೋ ಮಾರಮ್ಮ, ಕಟ್ಕಮ್ಮ, ಕೆಂಕೇರಮ್ಮ, ಕಬ್ಬಾಳಮ್ಮ ಅಂತ ಸಣ್ಣ ಸಣ್ಣ ದೇವಸ್ಥಾನಗಳಿಗೆ ಕೊಡೋದು. ಆಮೇಲೆ ಪೂಜಾರಗಳಿಗೆಲ್ಲ ಅವರ ವಿದ್ಯಾಭ್ಯಾಸಕ್ಕೆ ವಿದ್ಯಾಭ್ಯಾಸಕ್ಕೆ ಅವ್ರ ಯೋಗಕ್ಷೇಮಕ್ಕೆ, ಅವ್ರ ಇನ್ಸೂರೆನ್ಸ್ಗೆ ಏನೋ ಒಂದು ಪೆನ್ಷನ್ ಕೊಡಬೇಕು ಅಂತ ಬರೀ ಟೆನ್ ಪರ್ಸೆಂಟ್ ಕಾಯ್ದೆ ತಂದ್ರೆ ಎಲ್ಲರೂ ಉಂಟೇನ್ರಿ? ಗವರ್ನರ್ಗೆ ಹೇಳ್ಬಿಟ್ಟು ಇದನ್ನ ನಿಲ್ಸೋರಲ್ಲ ಪೂಜಾರಿಗಳು. ಪಾಪ ಹಳ್ಳಿ ದೇವಸ್ಥಾನಗಳು, ಸಣ್ಣ ಸಣ್ಣ ದೇವಸ್ಥಾನಗಳು. ಹಿಂದೆ ಆರಾಧನಾ ಸ್ಕೀಮ್ ಅಂತ ಬಂಗಾರಪ್ಪನವ್ರ ಕಾಲದಲ್ಲಿ ಆ ದೇವಸ್ಥಾನಗಳಿಗೆ ಸುಣ್ಣ ಬಣ್ಣ ಹೊಡೆಯೋಕೆ ದುಡ್ಡು ಇಟ್ಟಿದ್ರು. ಇದಕ್ಕೂ ವಿರೋಧ ಮಾಡ್ತಾರೆ. ಇನ್ನು ಯಾವ ಧರ್ಮ ಇವ್ರು ಮಾಡೋದು? ನಾವು ಈ ಧರ್ಮ ಕಾಪಾಡ್ತಾ ಇರೋರು. ನಮಗೆ ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಮೂಲ ನಿಲುವು. ನಾವು ಅರ್ಚಕರು ಯಾಕೆ ಅಂತಂದ್ರೆ, ಅರ್ಚಕರು ಪಾಪ ಅವರು ಏನಾದ್ರು ಹಳ್ಳಿಗಳೆಲ್ಲ ದೇವಸ್ಥಾನ ಉಳಿಸ್ಕೊಂಡು ಬಂದಿದ್ದಾರೆ, ದಿನ ಪೂಜೆ ಗೀಜೆ ಮಾಡಿಕೊಂಡು. ಅರ್ಚಕಸ್ಯ ಪ್ರಭಾವಿನ ಶಿಲಾದ್ಭೂತಿ ಶಂಕರ, ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲಿ ಶಂಕರನ ಕಾಣ್ಬೋದು ಅನ್ನೋ ಗಮನವನ್ನು ಇಟ್ಕೊಂಡು ನಾವು ಅವ್ರಿಗೂ ನಾವು ಸಹಾಯ ಮಾಡಬೇಕು ಅಂತ ಹೊರಟಿದ್ರೆ, ಇವತ್ತು ಇದಕ್ಕೆ ವಿರೋಧ ಮಾಡೋದಕ್ಕೆ ಇದಕ್ಕೆ ಓಟ್ ಕೇಳ್ತಾ ಇದ್ದೀರನ್ರಿ ನೀವು? ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ಬಿ ಜೆ ಪಿ ಅವ್ರಿಗೆ ಏನ್ ಮಾಡಿದ್ದೀರಿ ಅಂತ ನೀವು ಓಟ್ ಕೇಳ್ತಾ ಇದ್ದೀರಿ? You have no right to ask any vote. Vote ಕೇಳಕ್ಕೆ ನಿಮ್ಗೆ ಹಕ್ಕಿಲ್ಲ. ಇಲ್ಲ, ಈಗ ಸಿ ಎಂ ಹೇಳಿದ್ರಲ್ಲ, ಸತ್ತ ಹತ್ತು ವರ್ಷದ ಸಾಧನೆ ಹೇಳಿ ಅಂತ ಅಂದ್ಬಿಟ್ಟು, ಹತ್ತು ವರ್ಷದ ಸಾಧನೆ ಏನಿದೆ ಅಂತ ಹೇಳಿ ನೀವು ಒಂದು ಒಂದು ವಿಚಾರ. ಇವತ್ತು ನಾವು ಭರವಸೆ, ಇವತ್ತೇನು ನಮ್ದು ಭರವಸೆ ಅಂದ್ರೆ, ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬರ್ತದೆ, ನಮ್ಮ ಹಕ್ಕು, ನಮ್ಮ ತೆರಿಗೆ, ನಮ್ಮ ಹಕ್ಕು ಏನಿದೆ ಅದು ಅನುಷ್ಠಾನಕ್ಕೆ ತರ್ತೀವಿ. ನೀವು ನಮ್ಮ ಸಂಸದರ ಆಯ್ಕೆ ಮಾಡಿ, ಈಗ ಮೇಕೆದಾಟು ಯೋಜನೆ ಅನುಷ್ಠಾನಕ್ಕೆ ತಂದೇ ತರ್ತೀವಿ. ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಗ್ತದೆ. ಮಹದಾಯಿ ವಿಚಾರದಲ್ಲಿ ನಾವು ಆ ಯೋಜನೆಯನ್ನು ಮಾಡೇ ಮಾಡ್ತೀವಿ. ಭದ್ರಾ ಯೋಜನೆ ಅದು ಕಾರ್ಯರೂಪಕ್ಕೆ ತಂದೇ ತರ್ತೀವಿ. ಐದು ಸಾವಿರದ ಇನ್ನೂರು ಕೋಟಿ, ನಾಲ್ಕು ಸಾವಿರ ಕೋಟಿ ಅವರೇ ತಾನೇ ಬಜೆಟ್ ಅಲ್ಲಿ ಸೇರಿಸಿದ್ದು, ಐದು ಸಾವಿರದ ಮುನ್ನೂರು ಕೋಟಿ ಅದನ್ನ ಬೊಮ್ಮಾಯಿ ಸೇರಿಸಿರ್ತಾನೆ.
ಐದು ಸಾವಿರದ ಮುನ್ನೂರು ಕೋಟಿ.
ಇವತ್ತು ಒಂದು ರೂಪಾಯಿ ಬಿಡುಗಡೆ ಮಾಡಲಿ, ಅದು ಹೆಂಗ್ರಿ ಓಟ್ ಕೇಳಕ್ಕೆ ಪ್ರೈಮ್ ಮಿನಿಸ್ಟರ್ ಅಲ್ಲಿಗೆ ಬಂದರು ದಾವಣಗೆರೆಗೆ? I am not able to understand. ಇಲ್ಲಿಗೆ ಹೆಂಗ್ರಿ ಬಂದರು? ಆ ಬಜೆಟ್ ಬಗ್ಗೆ ಏನು ಲೆಕ್ಕ ಇಲ್ವೇ? See, what is the contribution? So ಯಾವುದು ಕೂಡ ಹಣಕಾಸಿನ ಆಯೋಗದ ಹಣ ಕೂಡ ಬರಲಿಲ್ಲ. ಇಲ್ಲ ಓಲಿ ಬದುಕಿಗೆ ಏನಾರು ಒಂದು, ಈಗ ನೋಡಿ ಈ ಬೆಲೆ ಏರಿಕೆದು ಒಂದು ದೊಡ್ಡ ಒಂದು ಪಟ್ಟಿ ಇದೆ. ಮಾಂಗಲ್ಯದ ಸರ ಪ್ರೈಮ್ ಮಿನಿಸ್ಟರ್ ಮಾತಾಡ್ತಾರಲ್ಲ, ಮಾಂಗಲ್ಯ ಅಂದ್ರೆ ಮಾಂಗಲ್ಯ ಅಂದ್ರೆ ಏನು? ನಾಲ್ಕು ಚಿನ್ನ, ಎರಡು ಗ್ರಾಮ್ ಚಿನ್ನ, ನಾಲ್ಕು ಗ್ರಾಮ್ ಚಿನ್ನ, ಇಪ್ಪತ್ನಾಲ್ಕು ಸಾವಿರ ಆಯ್ತು ಮನಮೋಹನ್ ಸಿಂಗ್ ಇದ್ದಾಗ. ಈಗ ಎಷ್ಟಿದೆ? ಎಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಗಿದೆ.
Seventy four thousand. ನೀನು ಮಾಂಗಲ್ಯ ಚಿನ್ನ ಮಾತಾಡಕ್ ನಿಂಗೆ ಹಕ್ಕೆಲ್ಲಿದೆ ಅಂತ? You are last right. ಮಾಂಗಲ್ಯ ಚಿನ್ನದ ಬಗ್ಗೆ ಬಿಡಿ, ಆ ಬೆಲೆದು ಎಲ್ಲ ಹಾಕಿದೀವಿ, ನಿಮ್ಗೆ ಅದೆಲ್ಲ ದೊಡ್ಡ ಕತೆ ಇದೆ. ಮಾಂಗಲ್ಯ ಚಿ- ಚಿನ್ನದ ಬಗ್ಗೆ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಎಲ್ಲಿ? ನಮ್ಮ ಸಂಸ್ಕೃತಿ ನಾವು ಕಾಪಾಡ್ತಾ ಇದ್ದೀವಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿ ನಾನಿಬ್ರು ಹೇಳ್ತಾ ಇದ್ದೀವಿ, ನಮ್ಮ ಹೆಣ್ಣು ಮಕ್ಕಳ ಗೌರವ, ಸ್ವಾಭಿಮಾನ ಧಕ್ಕೆ ಯಾವ ಕಾರಣಕ್ಕೂ, at any cost we are going to protect the woman rights. ಅವರ ಸ್ವಾಭಿಮಾನ, ಅವರ ಬದುಕನ್ನ ಏನು ಅವ್ರ ಮೇಲೆ ಶೋಷಣೆ ಇವತ್ತು ನೀವು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ, ರಾಜಕಾರಣ ಮಾಡ್ಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದೀರಿ, we will not allow, whoever may be. ನಾವು ಪ್ರೊಟೆಕ್ಟ್ ಮಾಡ್ತೀವಿ. ಎಲ್ಲ ಧರ್ಮಕ್ಕೂ ಕೂಡ ಸಮಾನತೆ ಇದೆ. ನಾವು ಈ ಸಂದರ್ಭದಲ್ಲಿ ನಾವು ಗಮನಿಸ್ತೇವೆ.